ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಜನಗಣತಿ ವರದಿಯನ್ನ ಈಗ ಸಚಿವ ಸಂಪುಟದ ಮುಂದೆ ಮಂಡಿಸಲಾಗಿದೆ. ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಸಚಿವರಾದಂಥ shivaraj tangadagi ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಈ ಒಂದು ವರದಿಯನ್ನ ಸಚಿವ ಸಂಪುಟದ ಮುಂದೆ ಹಲವಾರು ದಿನಗಳ ನಂತರ ಮಂಡಿಸಿದ್ರಿ. ಈ ಗಜ ಪ್ರಸವ ಏನು ಸಚಿವ ಸಂಪುಟದ ಈ ಒಂದು ವರದಿ ಏನಿದೆ, ಆ ವರದಿಯ ಇಂಪ್ಯಾಕ್ಟ್ ಏನು ಮತ್ತು ಅದರ ವರದಿಯ ಮುಖ್ಯಾಂಶಗಳೇನು ಸರ್?
ಸರ್, ಇದು ಇವತ್ತ ವರದಿಯನ್ನು ನಾವು ಅದನ್ನು ಸೀಲ್ ಮಾಡಿ ಇಟ್ಟಿದ್ವಿ. ಇವತ್ತು ಕ್ಯಾಬಿನೆಟ್ ಒಳಗೆ ಸೀಲ್ ಓಪನ್ ಮಾಡಿದ್ದೀವಿ. ಅದು ಎಲ್ಲ ವಿವರವನ್ನು ಎಷ್ಟು ಸಂಪುಟಗಳಿದಾವೆ, ಏನಿದ್ದಾವೆ, ಎಷ್ಟು ಏನು ಅಂತ ಡೀಟೇಲ್ಸನ್ನು ಹೇಳಿದ್ದೀನಿ. ಅದನ್ನು ಪೂರ್ಣ ಪ್ರಮಾಣದ ಎಲ್ಲವನ್ನು ವಿಚಾರವನ್ನು ಎಲ್ಲ ಸಚಿವರಿಗೆ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಬೇಕಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದನ್ನು ಡೀಟೇಲ್ಸನ್ನು ಮುಖ್ಯಮಂತ್ರಿಗಳಿಗೆ ಇದು ಸಚಿವರಿಗೆ ಕೊಡ್ತೀವಿ. ಅದು 17ನೇ ತಾರೀಕು ಸ್ಪೆಷಲ್ ಮೀಟಿಂಗ್ ಅಂತಲೇ ಕ್ಯಾಬಿನೆಟ್ ಅಂತಲೇ ಕರೆದಿದ್ದಾರೆ. ಈಗಾಗಲೇ ವಿಚಾರವನ್ನು ಯಾರು ಎಚ್ ಕೆ ಪಾಟೀಲ್ ಸಾಹೇಬರು ಓದಿದರು. ಅದನ್ನ 17ನೇ ತಾರೀಕಿಗೆ ಸಾಯಂಕಾಲ ಮೀಟಿಂಗ್ ಸಹ ಕ್ಯಾಬಿನೆಟ್ ಇದೆ. ಅವತ್ತು ಪೂರ್ಣ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡ್ತೀವಿ.
ಸರ್, ವರದಿಯನ್ನು ತೆಗೆದುಕೊಂಡು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಟ್ರೆಜರಿಯಲ್ಲಿ ಬೀಗ ಹಾಕಿಟ್ಟಿದ್ರಿ, ಇವತ್ತು ತೆಗೆದಿದ್ದೀರಾ. ಈಗ ಇದುವರೆಗೂ ಅದನ್ನ ರೆಕಮೆಂಡೇಶನ್ ಆಗಲಿ ಅಥವಾ ದತ್ತಾಂಶಗಳನ್ನಾಗಲಿ ಕನ್ಸಲ್ಟೇಟ್ ಮಾಡಿ ರಿಪೋರ್ಟ್ ಮಾಡ್ಕೊಂಡು ಅಧ್ಯಯನ ಮಾಡಲಿಕ್ಕೆ ಅಥವಾ ಅದನ್ನ ಡಿಸಿಷನ್ ತಗೊಳ್ಳಿಕ್ಕೆ ಮಾಡ್ಬೋದಿತ್ತಲ್ಲ, ಯಾಕೆ ಇದುವರೆಗೆ ಡಿಲೇ ಮಾಡಿದ್ರಿ?
ನೋಡಿ, ಅದನ್ನು ಓದ್ಲಾರ್ದೆ ಏನು ಮಾಡ್ತೀರಿ? ಅದನ್ನ ಬಗ್ಗೆ ಚರ್ಚೆ ಅದು ಓದ್ಬೇಕಲ್ಲ, ಅದನ್ನು ಡೀಟೇಲ್ ತಿಳ್ಕೊಬೇಕಲ್ಲ. ಸುಮ್ಮನೆ ಕೆಲವೊಂದಿಷ್ಟು ಮಂದಿ ಅಷ್ಟು ಸಮಾಜ ಆ ಜನಸಂಖ್ಯೆ ಇಷ್ಟಿದೆ, ಈ ಜನಸಂಖ್ಯೆ ಇಷ್ಟಿದೆ, ಸುಳ್ಳು ಮಾಹಿತಿಗಳು ಹೊರಗಡೆ ಹೋಗಿದ್ವು. ಅದು ಹೊರಗಡೆ ಸುಳ್ಳು ಮಾಹಿತಿ, ಅದನ್ನು ನಾವು ಯಾರೂ ಓದಿಲ್ಲ, ಅದನ್ನು ಯಾರೂ ನೋಡಿಲ್ಲ. ಅದನ್ನು ಸಚಿವ ಸಂಪುಟದ ಮುಂದೆನೇ ಓಪನ್ ಮಾಡಿ ಕೆಲವೊಂದಿಷ್ಟು ಮಂದಿಗೆ ಇದು ಇತ್ತು, ಏನು ನಮ್ಮ ಅವ್ರ ಮ್ಯಾಗ ಅನುಮಾನ ಇತ್ತು. ಅದಕ್ಕೆ ಅನುಮಾನ ಆಗಬಾರ್ದನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಆ ಕ್ಯಾಬಿನೆಟ್ ಮುಂದೆನೇ ಓಪನನ್ನು ಮಾಡಿದ್ದೀವಿ. ನಾಳೆ 17ನೇ ತಾರೀಕು ಚರ್ಚೆ ಆಗುತ್ತೆ, ಎಲ್ಲದೂ ನಿಮ್ಗೆ ಹೇಳೇ ಹೇಳ್ತೀವಿ.
ಅಲ್ಲ, 17 ತಾರೀಕು ತನಕ ಇವೆಲ್ಲ ಸಂಪುಟಗಳನ್ನ ಓದ್ಬಿಟ್ಟು ಚರ್ಚೆ ಮಾಡಕ್ ಬರ್ತೀರಾ, ಹೆಂಗ್ ಸಾಧ್ಯ ಅದು?
ನೋಡೋಣ, ಚರ್ಚೆ ಓದಲೇಬೇಕಲ್ಲ, ವರದಿ ಕೊಟ್ಟಿದ್ದನ್ನು ನೋಡಲೇಬೇಕು, ನೋಡಿದ ಮೇಲೇ ನಿರ್ಧಾರ ಆಗೋದು.
ಹೆಂಗ್ ಸಾಧ್ಯ ಅಂತ?
ಅದನ್ನು ಅಧ್ಯಯನ ಮಾಡ್ತೀವಿ.